ದೇವಸ್ಥಾನದಲ್ಲಿ ದೇವದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಮನೆಗೆ ಬಂದ್ವಿ. ಕವರ್ ಕೊಡಿ. ಓಕೆ ಗಾಯ್ಸ್, ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಎರಡನೇ ಅಕ್ಕನ ಮನೆಗೆ ಬಂದಿದ್ದೀವಿ. ಫಿನಿಶಿಂಗ್ ಆದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಕೂಡ. ಹಾಯ್, ನಮಸ್ತೆ, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಶುಕ್ರವಾರದ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಈಗಷ್ಟೇ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಆವಾಗಲೇ ಹೆಚ್ಚು ಕಡಿಮೆ ಒಂದು 9:30 ಆಗಿದೆ ಅಂತ ಅನ್ಕೋತೀನಿ. ಇಲ್ಲ ಗಾಯ್ಸ್, 9:45 ಆಗಿದೆ. ನಾನು ವಾರ ಪೂಜೆ ಎಲ್ಲ ಮುಗಿಸಿದ್ದೀನಿ. ನಿನ್ನೆ ಕೂಡ ಗುರುವಾರಕ್ಕೆ ಎಲ್ಲ ಮಾಡಿದ್ದಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಈಸಿ ಆಯಿತು. ಹಾಗಾಗಿ ವಾರ ಪೂಜೆ ಎಲ್ಲನೂ ಕೂಡ ಮುಗಿಸಿ ಇವಾಗ ತಿಂಡಿಗೆ ಬಂದು ಟೊಮೊಟೊ ಗೊಜ್ಜನ್ನ ಮಾಡಿದ್ದೆ. ಟೊಮೊಟೊ ಗೊಜ್ಜು ಮತ್ತು ಪರೋಟ. ನೋಡಿ, ಪರೋಟ ಟೊಮೊಟೊ ಗೊಜ್ಜು ಮಾಡಿದ್ದೆ. ನನ್ನ ಮಗನಿಗೆ, ದೊಡ್ಡವನಿಗೆ ಕಾಲೇಜಿಂದ ಏನೋ ಫಂಕ್ಷನ್ ಇದೆ ಅಂತ ಹೇಳಿ ಆ ಸಿಟಿಗೆ ಹೋಗಿದ್ದಾನೆ ಅವನು. ಬಾಕ್ಸ್ ಏನು ತೊಗೊಂಡೋಗ್ಲಿಲ್ಲ, ಇಲ್ಲೇ ತಿನ್ಕೊಂಡು ಹೋದ. ಚಿಕ್ಕವನು ಕೂಡ ಸ್ಕೂಲ್ಗೆ ಹೋದ. ನವೀನ್ ಸ್ನಾನ ಮಾಡ್ತಿದ್ದಾರೆ. ನಾನು ಈಗ ಪೂಜೆ ಎಲ್ಲ ಮುಗಿಸಿ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡ್ತಾ ಇರ್ಬೋದು, ಹುಳ್ಳಿಕಾಳು ಹುರಿತಾ ಇದ್ದೀನಿ. ಹುರಿದು ಹುಳ್ಳಿಕಾಳು ಉಪ್ಪು ಸಾಂಬಾರನ್ನ ಮಾಡೋಣ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಎಲ್ರಿಗೂ ಶೀತ ಥರ ಆಗಿದೆ, ಇದು ಸ್ವಲ್ಪ ಊಟ ಮಾಡಿದ್ರೆ ಶೀತ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ಹುಳ್ಳಿಕಾಳೆಲ್ಲನೂ ಕೂಡ ಹುರಿತಾ ಇದ್ದೀನಿ. ಇವಾಗಲೇ ಕೂಗಿಸಿ ಎಲ್ಲ ಇಟ್ಕೊಂಡ್ಬಿಟ್ರೆ ಸಾಂಬಾರನ್ನ ಬೇಗ ಮಾಡ್ಕೋಬೋದು. ನವೀನ್ ಮನೇಲೇ ಇದ್ದಾರೆ, ಹಾಗಾಗಿ ಟೈಮ್ ಇದೆಯಲ್ವಾ ಇನ್ನೂ ಕೂಡ. ತಿಂಡಿನ ನವೀನ್ ಸ್ನಾನ ಮಾಡ್ಕೊಬಂದಮೇಲೆ ತಿಂಡಿ ಮಾಡಿದ್ರಾಯ್ತು ಇಬ್ಬರು ಒಟ್ಟಿಗೆ ಅಂತ ಹೇಳಿ ನಾನು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹುರಿದ್ಬಿಟ್ಟು ನೀಟಾಗಿ ಚೆನ್ನಾಗಿ ಒಂದು 5-6 ಸತಿ ಕೂಗ್ಸಿದ್ರೆ ಆಮೇಲೆ ಸ್ವಲ್ಪ ಖಾರ ಎಲ್ಲ ರುಬ್ಬಿ ಹಾಕ್ಬೋದು. ಮಧ್ಯಾಹ್ನ ಬೇಕಾದರೆ ಅನ್ನ ಮುದ್ದೆ ಮಾಡ್ಕೋಬೋದು, ಸಾಂಬಾರು ಮಾಡಿಟ್ರೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನವೀನ್ ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರೆ ಹೋಗಿ ಬರೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ಟೈಮ್ ಆಗೋಗಿದೆ. ನವೀನ್ ಸೊಸೈಟಿಗೆ ಹೋಗಿದ್ರು ಅಕ್ಕಿ ತೊಗೊಂಬರೋಕ್ಕೆ. ಬೆಳಿಗ್ಗೆನೇ ಎದ್ದು ಸ್ವಲ್ಪ ಜನ ಜಾಸ್ತಿ ಇದ್ರಂತೆ, ಅದಕ್ಕೋಸ್ಕರ ಇವಾಗಷ್ಟೇ ಬಂದು ಸ್ನಾನಕ್ಕೆ ಹೋಗಿದ್ದಾರೆ. ನಾನು ಇವಾಗ ಆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ಎಲ್ರದ್ದು ಕೂಡ ತಿಂಡಿ ಆಗಿದೆ ಅಂತ ಅನ್ಕೋತೀನಿ. ನಂದು ಇನ್ನಿವತ್ತು ತಿಂಡಿ ಆಗಿಲ್ಲ, ಇಷ್ಟೊತ್ತಿಗೆಲ್ಲ ಆಗೋಗಿತ್ತು. ನೆನ್ನೆ ಇಷ್ಟೊತ್ತಿಗೆಲ್ಲ ತಿಂಡಿ ತಿಂದಿದ್ವಿ. ಸ್ವಲ್ಪ ಬೇಗನೆ ಕೆಲಸ ಆಗಿತ್ತಲ್ವ, ಇವತ್ತು ಸ್ವಲ್ಪ ಲೇಟ್ ಆಯಿತು ಕೆಲಸ ಮಾಡೋದು, ಅಂದರೆ ಎದ್ದಿದ್ದು ಲೇಟ್ ಆಯಿತು. ನಿನ್ನೆ ನವೀನ್ ಹಾಸನಾಂಬೆ ತಾಯಿನ ನೋಡೋಕ್ಕೆ ಹೋಗಿದ್ರು ಹಾಸನಕ್ಕೆ. ಸಿಕ್ಕಾಪಟ್ಟೆ ರಶ್ ಇತ್ತಂತೆ ಗಾಯ್ಸ್. ಎಷ್ಟು ರಶ್ ಇತ್ತಂತಂದರೆ ಇವರು ಮಧ್ಯಾಹ್ನ 2:30 ಎಲ್ಲೋ ಕಣೆ 3 ಗಂಟೆಲ್ಲೋ ಕ್ಯೂ ನಿಂತಿದ್ದು, ದರ್ಶನ ಆಗಿದ್ದು 9 ಗಂಟೆಗೆ ದರ್ಶನ ಆಯ್ತಂತೆ. ಏನು ಹೇಳಿ, ನೈಟು 9 ಗಂಟೆಗೆ ದರ್ಶನ ಆಗಿರೋದು. ದರ್ಶನ ಎಲ್ಲ ಮಾಡಿಕೊಂಡು ನವೀನ್ ಹೊರಟಿದ್ದು.
ದರ್ಶನ ಎಲ್ಲ ಮಾಡಿ ಈಚೆಗೆ ಬಂದಿದ್ದು 10 ಗಂಟೆ ಆಯ್ತಂತೆ. 10:15ಗೆ ಅಲ್ಲಿಂದ ಹೊರಟ್ರಂತೆ. ಇಲ್ಲಿ 1 ಇಲ್ಲ ಸಾರಿ 12:40ಕ್ಕೆ ಕರೆಕ್ಟಾಗಿ ಬಂದರು. ಹಾಗಾಗಿ ಅವ್ರು ಬರೋ ತನಕ ನಂಗೆ ನಿದ್ದೆನೇ ಬರಲಿಲ್ಲ. ರಾತ್ರಿ ಸರಿಯಾಗಿ ನಿದ್ರೆ ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಇವತ್ತು ಲೇಟಾಗಿದ್ದೆ, 6:30 ಆ ಥರ ಎದ್ದೆ. ಎದ್ದು ಪಟ ಪಟ ಅಂತ ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಆಗಿದೆ. ಮತ್ತೆ ಸಿಗ್ತೀನಿ ಇವಾಗ. ನವೀನ್ ಬರೋಷ್ಟರೊಳಗೆ ಅದು ಸಾಂಬಾರಿಗೆ ರೆಡಿ ಮಾಡ್ತೀನಿ. ಪರೋಟ ಇಬ್ಬರು ಕೂಡ ಸುಟ್ಕೊಂಡು ತಿನ್ನೋದಷ್ಟೇ. ಕೇಳ್ತೀನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ತೀವಿ. ಓಕೆ, ಮತ್ತೆ ಸಿಗ್ತೀನಿ.
ಇನ್ನು ನವೀನ್ ಸ್ನಾನ ಮಾಡ್ಕೊ ಬಂದಮೇಲೆ ಕೇಳಿದೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ. ಆವಾಗಲೇ ಟೈಮು 10 ಗಂಟೆ ಆಗೋಗಿತ್ತು. ಏನು ಹೇಳ್ತಾರೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಕೇಳಿದೆ. ಸರಿ ಆಯಿತು ಹೋಗಿ ಬರೋಣ ನಡಿ, ಬಂದಮೇಲೆ ತಿಂಡಿ ಮಾಡೋದಷ್ಟೇ ತಾನೇ, ಇನ್ನೆಲ್ಲ ಆಗಿದೆಯಲ್ಲ ಅಂತ ಹೇಳಿದ್ರು. ಹೌದು ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಬಂದು ನಮ್ಮ ಸಾಮ್ರಾಳಮ್ಮನ ದೇವಸ್ಥಾನ, ನಮ್ಮ ಮನೆ ದೇವರು, ಹೆಣ್ಣು ದೇವರು. ಅಲ್ಲಿಗೆ ಹೋಗಿ ಬರೋಣ, ತುಂಬ ದಿನಗಳೇ ಆಗಿತ್ತು ಹೋಗೇ ಇರಲಿಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಹೋದ್ವಿ. ನವೀನ್ ಕೂಡ ಬೇಗ ಎದ್ದು ಕೆಲ್ಸಕ್ಕೆ ಹೊರಟೋಗ್ತಾಯಿದ್ರು. ನಾನು ಅದು ಇದು ಅಂತ ಮಾಡಿಕೊಂಡು ಕೆಲಸ ಎಲ್ಲ ಮಾಡಿಕೊಂಡು ಇನ್ನೂ ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬಂದ್ವಿ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ಎಲ್ಲ ಪ್ರಸಾದ ಎಲ್ಲ ಕೂಡ ಸಿಕ್ತು. ಎಲ್ಲ ತುಂಬ ಚೆನ್ನಾಗಾಯಿತು. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಇನ್ನು ಹೊರಟ್ವಿ ಮನೆಗೆ. ಟೈಮ್ ಆಗಿದೆಯಲ್ವಾ ಹೋಗೋಣ ಅಂತ ಹೇಳಿ, ಇನ್ನು ಅಕ್ಕನ ಮನೆಗೆ ಹೋಗೋಣ ಅಂತ ಹೇಳಿ ಅನ್ಕೋತಾ ಇದ್ದೀವಿ. ನೋಡೋಣ, ಟೈಮ್ ಆದರೆ ಹೋಗೋಣ ಅಂತ ಹೇಳಿ ಅನ್ಕೋತಾ ಇದ್ದೀವಿ. ನವೀನ್ ಏನು ಹೇಳ್ತಾರೋ ಗೊತ್ತಿಲ್ಲ. ಸರಿ ಫಸ್ಟು ಮನೆಗೆ ಹೋಗೋಣ ನಡಿ ಅಂತ ಹೇಳಿದ್ರು.
ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಮನೆಗೆ ಬಂದ್ವಿ. ಇವಾಗ ಪರೋಟ ಸುಟ್ಕೊಡ್ತಾ ಇದ್ದೀನಿ. ಟೈಮು 11 ಗಂಟೆ ಆಗೋಗಿದೆ. ಎಷ್ಟೊತ್ತಿಗೆ ಎದ್ದು ಕೆಲಸ ಮಾಡಿದ್ರು ಗಾಯ್ಸ್, ಟೈಮ್ ಮಾತ್ರ ಬೇಗ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವು ಏನು ಮಾಡೋದು. ಇವಾಗ ನವೀನ್ಗೆ ಪರೋಟ ಸುಟ್ಕೊಟ್ಬಿಟ್ಟು ನಾನು ಸುಟ್ಕೊಂಡು ತಿನ್ನಬೇಕು.
ನೋಡ್ತಾ ಇದ್ದೀರಲ್ವಾ, ರೆಡಿ ಪರೋಟ ಗಾಯ್ಸ್, ರೆಡಿ ಪರೋಟ ತಗೊಬಂದಿರೋದು. ಮನೇಲೇನೂ ಮಾಡಿಲ್ಲ, ರೆಡಿ ಪರೋಟಾನೇ ತಗೊಬಂದು ಮಾಡಿಕೊಂಡು ತಿಂತಾ ಇರೋದು. ಇವಾಗ ಹೊಟ್ಟೆ ತುಂಬ ಹಸುವಾಗ್ತಾ ಇದೆ, ಟೈಮ್ ಆಗೋಗಿದೆ, ಸುಸ್ತು ಬೇರೆ ಆಯ್ತಾ ಇದೆ. ತಿಂಡಿ ಎಲ್ಲ ತಿಂದಾದಮೇಲೆ ಸಿಗ್ತೀನಿ. ಓಕೆ, ತಿಂಡಿ ಎಲ್ಲ ತಿಂದಮೇಲೆ ಹಾಗೆ ಸುಮ್ಮನೆ ಕೂತಿದ್ದೆ. ನವೀನ್ಗಂದೆ ಅಕ್ಕೋರ್ ಮನೆಗಾದರೂ ಹೋಗಿ ಬರ್ಬೋದಿತ್ತಲ್ಲ ರೀ, ಟೈಮ್ ಇದೆಯಲ್ಲ ಇವತ್ತು, ನಿಮಗೇನು ಕೆಲಸ ಏನೂ ಇಲ್ಲ ಅಂತ ಹೇಳಿದ್ರೆ ಟೈಮ್ ಇದ್ದರೆ ಹೋಗೋಣ ಅಂತ ಅಂದೆ. ಸರಿ ಆಯಿತು ಹೋಗಿ ಬರೋಣ ನಡಿ ಅಂತ ಹೇಳಿದ್ರು. ನಾನು ತುಂಬ ದಿನ ಆಯಿತು ಅಕ್ಕೋರ್ ಮನೆಗೇನು ಹೋಗಿಲ್ಲ, ದೊಡ್ಡಕ್ಕರ ಮನೆಗೆ ಹಬ್ಬಕ್ಕೆ ಅಂತ ಹಾಗೆ ಅದಕ್ಕೆ ಇದಕ್ಕೆ ಅಂತ ಒಂದು 2-3 ಸಲನಾದರೂ ಹೋಗಿ ಬಂದೆ. ಆದರೆ ಎರಡನೇ ಅಕ್ಕನ ಮನೆಗೆ ಹೋಗೋಕ್ಕೆ ಆಗಿಲ್ಲ, ಟೈಮು ಆಗಿರಲಿಲ್ಲ. ಅದು ಇದು ಕೆಲಸ ಹಬ್ಬ ಅಂದ್ಕೊಂಡು ಹೋಗೇ ಇರಲಿಲ್ಲ. ಸರಿ ಅಂತ ಹೇಳಿ ನವೀನ ಕೇಳಿದ್ನಲ್ಲ ಹೋಗೋಣ ಅಂತ ಹೇಳಿದ್ರು. ಅವಳಿಗೂ ಕೂಡ ಫೋನ್ ಮಾಡಿದೆ, ಬರ್ತಾಯಿದ್ದೀನಿ ಎಲ್ಲಾದರೂ ಹೋಗ್ತೀಯಾ ಅಂತ. ಇಲ್ಲ ಬಾ, ಒಂದು ಫಂಕ್ಷನ್ ಇದೆ ಹೋಗಬೇಕು, ಆದರೆ ಲೇಟಾಗಿ ಹೋಗ್ತೀನಿ ಬಾ, ಆ ಬೀಗ್ರೂಟ ಇದೆಯಲ್ವಾ, ಸ್ವಲ್ಪ ಲೇಟಾಗಿ ಹೋದರೂ ಆಗುತ್ತೆ, 1 ಗಂಟೆ ಮೇಲೆ ಹೋದರೂ ಆಗುತ್ತೆ, ಬಾ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾನು ಹೊರಟೆ. ಆದರೆ ಅವಳು ನನಗೆ ದೀಪಗಳು ತಗೊಬಾ ಬರುವಾಗ, ನನಗೆ ದೀಪಗಳೆಲ್ಲ ಹಳೇವಾಗ್ಬಿಟ್ಟಿದೆ, ಆಮೇಲೆ ಹೊಸ ಮನೆಗೂ ಹಚ್ಬೇಕಲ್ವಾ, ಹಾಗಾಗಿ ತಗೊಬಾ, ದೀಪಾವಳಿ ಹಬ್ಬಕ್ಕೆಲ್ಲದಕ್ಕೂ ಕೂಡ ಯಾವ ಮನೆಗೆ ಈ ಮನೆಗೆಲ್ಲ ಹಚ್ಬೇಕು, ತಗೊಬಾ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾವು ದೀಪ ತಗೊಳ್ಳೋಣ ಅಂತ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಂತೂ ಸೂಪರಾಗಿದ್ದೋ ದೀಪಗಳೆಲ್ಲ, ಚೆನ್ನಾಗಿದ್ದೋ, ಒಳ್ಳೊಳ್ಳೆ ಡಿಸೈನ್ ದೀಪಗಳೆಲ್ಲ ಬಂದಿದ್ದೋ. ಈ ಸಲ ಒಂಥರ ವೆರೈಟಿ ವೆರೈಟೀಸ್ ದೀಪಗಳೆಲ್ಲ ಇದ್ದೋ. ನನಗಂತೂ ನೋಡ್ತಾ ಇದ್ದರೆ ಎಲ್ಲ ತಗೋಬೇಕು ಅನಿಸ್ತಾ ಇತ್ತು. ಆದರೆ ರೈಟು ಕೂಡ ಹಾಗೆ ಇತ್ತು, ಜಾಸ್ತಿನೇ ಹೇಳ್ತಾಯಿದ್ರು. ಈಗ ನಾನು ತಗೊಂಡು ದೀಪಕ್ಕೆ ಜೊತೆ 150, 200 ಆ ಥರ ಹೇಳ್ತಾಯಿದ್ರು. ನಾನು ಸ್ವಲ್ಪ ಕಮ್ಮಿ ಮಾಡಿಕೊಡಿ ಅಂತ ಹೇಳ್ತಾಯಿದ್ದೆ. ಇಲ್ಲಮ್ಮ ಬರಲ್ಲ, ನಮಗೆ ಉಳಿಯೋದೇ 10 ರೂಪಾಯಿ 20 ರೂಪಾಯಿ ಅಷ್ಟೇ ಬರೋದು, ನಮಗೆ ಕಮ್ಮಿ ಏನು ಬರಲ್ಲ, ತಗೊಳ್ಳಿ ಅಷ್ಟಕ್ಕೆ ಕೊಡೋದು ನಾವು, ಬಾರ್ಗಿಂಗ್ ಏನೂ ಇಲ್ಲ ಅಂತ. ಆದರೆ ನಾನು ಸ್ವಲ್ಪ ಬಾರ್ಗಿಂಗ್ ಮಾಡ್ತಾನೇ ಇದ್ದೆ. ಆದರೆ ಇದು ಸೀಸನ್ ಅಲ್ವಾ, ನಮಗೆ ನಾವು ತಗೊಳ್ಳೇಬೇಕು, ವಿಧಿ ಇಲ್ಲ. ಹಾಗಾಗಿ ಅವರು ಬಾರ್ಗಿಂಗ್ ಏನು ಮಾಡಿದ್ರು ಕೂಡ ಕಮ್ಮಿ ಮಾಡಿಕೊಡಲ್ಲ. ನವೀನ್ ಕೂಡ ಹಾಗೆ ಹೇಳಿದ್ರು, ನೀನು ಎಷ್ಟೇ ಬಾರ್ಗಿಂಗ್ ಮಾಡಿದ್ರು ಅಷ್ಟೇ ಅವರು ಕಮ್ಮಿ ಕೊಡಲ್ಲ, ಏನು ಬಿಟ್ಟರೆ ಒಂದು 10-20 ರೂಪಾಯಿ ಬಿಡ್ತಾರೆ ಅಷ್ಟೇ, ಅದು ಏನೆಲ್ಲ ಅದರಲ್ಲೆಲ್ಲ ಏನು ದೇವ್ರಿಗಲ್ವ ದೀಪ ಹಚ್ಚೋದು, ಏನೂ ಆಗಲ್ಲ ತಗೋ, ನೀನು ಎಷ್ಟೇ ಬಾರ್ಗಿಂಗ್ ಮಾಡಿದ್ರು ಅವ್ರು ಈ ಟೈಮಲ್ಲಿ ಬಿಡೋದಿಲ್ಲ, ಬೇರೆ ಟೈಮಲ್ಲಿ ಆದ್ರೂ ಸೇಲ್ ಆಗಲಿ ಅಂತ ಬಿಟ್ಬಿಡ್ತಾರೆ, ಈ ಟೈಮಲ್ಲಿ ಹೆಂಗಿದ್ರು ತಗೊಂಡೇ ತಗೋತಾರೆ ಎಲ್ಲರೂ ಅಂತ ಹೇಳಿ ಅವರು ಬಿಡಲ್ಲ ತಗೋ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ತಗೊಂಡು ಅಮೌಂಟ್ ಕೊಟ್ಬಿಟ್ಟು ಇವಾಗ ಅಕ್ಕವ್ರ ಮನೆ ಕಡೆಗೆ ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಇವಾಗ ಫೈನಲಿ ಬಂದ್ವಿ ಅಕ್ಕವ್ರ ಮನೆಗೆ.
ಓಕೆ ಗಾಯ್ಸ್, ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಎರಡನೇ ಅಕ್ಕನ ಮನೆಗೆ ಬಂದಿದ್ದೀವಿ. ಅವರು ಫಂಕ್ಷನ್ ಇದೆ ಅಂತ ಹೇಳಿ ಹೊರಗಡೆ ಹೋದರು. ನಾವು ಹಾಗೆ ಮನೆ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ, ಹೊಸ ಮನೆ ಹೆಂಗೆ ಬಂದಿದೆ, ಯಾವ ಥರ ಬಂದಿದೆ, ಕೆಲಸ ಎಲ್ಲ ಹೇಗೆ ನಡೀತಾ ಇದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಹುಟ್ಟು ಕೆಲಸ ನಡೀತಾ ಐತೆ, ಇನ್ನೂ ಮಾಡ್ತಾನೆ ಇದ್ದಾರೆ, ಫಿನಿಶಿಂಗ್ ಆಗಿಲ್ಲ. ಯಾವಾಗ ಫಿನಿಶಿಂಗ್ ಆಗುತ್ತೋ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ನೀವು. ಇದು ಸೀಟ್ ತೆಗ್ದಾಕ್ತಾರ, ಇದಕ್ಕೆ ಮೇಲೆ ಅಂಟಿಸ್ಬೇಕಾ?
ಮೇಲೆ ಎಳಿಬೇಕು, ಲಾಸ್ಟಲ್ಲಿ ಎಳಿತಾರೆ ಎಲ್ಲ.
ಓ, ಇದು ವೈಟು ಇಲ್ಲಿ ಬಂದಿರೋದು ಮೇಲ್ಗಡೆಗೆ.
ಅದು ಎಳಿತಾರೆ ಮೇಲ್ಗಡೆ.
ಅಡುಗೆ ಮನೆಯಲ್ಲಿ ಹುಟ್ಟು ಕೆಲಸ ನಡೀತಾ ಇದೆ, ಮಾಡ್ತಾ ಇದ್ದಾರೆ, ಇನ್ನೂ ಮಾಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಅಡುಗೆ ಮನೆಯದು. ಇಷ್ಟು ಕೆಲಸ ಮಾಡಿದ್ದಾರೆ, ಇನ್ನೂ ಕೂಡ ಫಿನಿಶಿಂಗ್ ಆಗಿಲ್ಲ ಗಾಯ್ಸ್. ಫಾರ್ಮಿಕ ಎಲ್ಲ ಅಂಟಿಸಿದ್ದಾರೆ, ಇನ್ನೂ ಕೂಡ ಅದ್ರ ಮೇಲ್ಗಡೆ ಇರೋ ಸೀಟೇನು ಕೂಡ ತೆಗ್ದಾಕಿಲ್ಲ. ಈ ಥರ ಬಂದಿದೆ ಕೆಲಸ. ಅಪ್ಪಾ, ಯಾವಾಗ ಮುಗೀತದೋ ಯಾವಾಗ ಮುಗಿಸ್ತಾರೋ ನಿಜಕ್ಕೂ ಗೊತ್ತಿಲ್ಲ ಗಾಯ್ಸ್.
ನಿಜಕ್ಕೂ ಗೊತ್ತಿಲ್ಲ ಯಾವಾಗ ಮುಗಿತೋದು, ಯಾವಾಗ ಮುಗಿಸ್ತಾರೋ ಅಂತ. ಇಲ್ಲಿ ಬಂದರೆ ಮೆಟ್ಲು ಸ್ಟೆಪ್ ಬಂದಿದೆಯಲ್ವಾ, ಅಲ್ಲೂ ಕೂಡ ಈ ಥರ ಬಾಕ್ಸ್ಗಳು ಮಾಡಿಸಿದ್ದಾರೆ. ಏನನ್ನೋದು ಇದಕ್ಕೆ? ಬಾಕ್ಸ್ ಅಂತಲೇ ಅನ್ನೋದಾ? ಈ
ಸ್ಟೇರ್ ಕೇಸ್ ಕೆಳಗೆ ಈ ಥರದ್ದು.
ಸ್ಟೆಪ್ ಅಂದರೆ ಇಲ್ಲಿ ಸ್ಟೆಪ್ಗಳು ಬಂದಿದೆಯಲ್ಲ, ಅದ್ರ ಕೆಳಗಡೆ ಈ ಥರ ಮಾಡಿದ್ದಾರೆ, ಏನಾದರೂ ಥಿಂಗ್ಸ್ಗಳು ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಈ ಥರ ಮಾಡಿರೋದು ಗಾಯ್ಸ್.
ಸ್ಟೇರ್ ಕೇಸ್ ಕೆಳಗೆ.
ಬನ್ನಿ ನೋಡೋಣ ಇನ್ನೂ ಏನೇನು ಮಾಡಿದ್ದಾರೆ, ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ಕಿಚನ್ದಷ್ಟು ಮಾಡಿದ್ದಾರೆ. ಓ, ಇಲ್ಲಿ ಬಂದರೆ ಕತ್ಲೆ ಅನಿಸುತ್ತೆ. ಓ, ಇಲ್ಲೂ ಕೂಡ ಓಹೋ ಏನು ಕರೆಂಟ್ ಇಲ್ಲ ಗಾಯ್ಸ್, ಇಲ್ಲಿಗೆ ಫುಲ್ ಎಲ್ಲ ಕತ್ಲೆ ಕತ್ಲೆ ಇದೆ ಈ ರೂಮು. ಇದೇ ಆ ಡೋರ್ಗಳು.
ಏನೋ.
ಫುಲ್ ಫಿನಿಶಿಂಗ್ ಆಗೋವರೆಗೂ ಮನೆ ಹೆಂಗಿರುತ್ತೆ, ಯಾವ ಥರ ಬರುತ್ತೆ ಅಂತ ನಿಜಕ್ಕೂ ಗೊತ್ತಾಗಲ್ಲ. ಈಗ ಫುಲ್ ಮೇಲೆ ಹೋಗೋಣ, ಮೇಲೆ ಯಾವ ಥರ ಬಂದಿದೆ ಅಂತ ನೋಡೋಣ. ನವಿ ಹಿಡ್ಕೊ ನವಿ ಈಗಲಾದ್ರೂ. ಹಿಂಗೆ ಬನ್ನಿ ಗಾಯ್ಸ್, ಮೇಲೆ ಹೋಗೋಣ.
ಹ್ಞೂ.
ಮೇಲೆಲ್ಲ ಯಾವ ಥರ ಬಂದಿದೆ ಅಂತ ನೋಡೋಣ. ಓಕೆ, ನವೀನ್ ಫೋನ್ ಇಟ್ಕೊಳ್ಳಿ ಅಂದೆ, ಇಟ್ಕೊಂಡಿದ್ದಾರೆ. ಮೇಲೆ ಇನ್ನು ಇಲ್ಲೂ ಅರ್ಧಂಬರ್ಧ ಗಾಯ್ಸ್, ಯಾವುದು ಫುಲ್ ಆಗಿಲ್ಲ, ಪೂರ್ತಿ ಆಗಿಲ್ಲ. ಯಪ್ಪ, ನಮ್ಮ ಮನೆಯವ್ರ ಫೋನು ಅರ್ಜೆಂಟ್ ಮಾತಾಡ್ಬೇಕಾ ನವಿ? ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ, ಸುಸ್ತಾಯಿತು. ಇಲ್ಲಿ ವಾರ್ಡ್ರೋಬ್ ಕೆಲಸ ಇಲ್ಲಿ ಎಷ್ಟಾಗಿದೆ ಅಂದರೆ ಕೊಡಿಯಪ್ಪ ನೀವು. ಇಲ್ಲಿ ನೋಡಿ ಗಾಯ್ಸ್, ಇದು ವಾಶ್ರೂಮು. ವಾಶ್ರೂಮಿಂದ ಬರೋದಕ್ಕೆ ರೆಡಿ ಆಗೋಕ್ಕೆ
ಡ್ರೆಸ್ಸಿಂಗ್ ರೂಮು.
Dressing room. ಸ್ವಲ್ಪ ಇಲ್ಲಿ ಹೋಗ್ತೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ನೋಡಿ ಈ ಥರ ಬಂದಿದೆ. ಇದು ಡ್ರೆಸ್ಸಿಂಗ್ ರೂಮ್. ಇದು ಸ್ನಾನ ಮುಗಿಸ್ಕೊಬಂದು ಅಲ್ಲೇ ರೆಡಿ ಆಗೋವಂಥದ್ದು. ಫುಲ್ ಕತ್ತಲೆ ಇದೆ, ನಿಮ್ಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲೂ ಇದು ವಾರ್ಡ್ರೋಬ್ ಈ ಥರ ಬಂದಿದೆ, ಈ ಥರ ಬಂದಿದೆ ಗಾಯ್ಸ್. ಇಲ್ಲಿ ಇದು ವಾರ್ಡ್ರೋಬು ಮೇಲ್ಗಡೆ ಇರೋ ರೂಮಲ್ಲಿ ಇದು ಕೆಲಸ ಮಾಡ್ತಾರಲ್ಲ ಅವರು ಬ್ಯಾಗಲ್ಲೇ ಇಟ್ಕೊಂಡಿದ್ದಾರೆ. ಇದು ಡ್ರಾಯರ್ ಬಂದಿದೆ. ಫಿನಿಶಿಂಗ್ ಆದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಕೂಡ ಸಖತ್ತಾಗಿ ಕಾಣಿಸುತ್ತೆ. ಎಲ್ಲ ಫುಲ್ ಫಿನಿಶಿಂಗ್ ಆಗಬೇಕು. ಇದು ಹೀಗೆ ಇರಲ್ಲ, ಸ್ವಲ್ಪ ಡಿಸೈನ್ ಮಾಡ್ತಾರೆ ಇದಕ್ಕೆಲ್ಲವ. ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಬನ್ನಿ ಇಲ್ಲಿ ತೋರ್ಸೋಣ. ಇಲ್ಲೂ ಕೂಡ
ಇದಕ್ಕೆಲ್ಲ ಹಿಂಗೆ ಎಳೆಯೋಕ್ಕೆ ಕೊಟ್ಟಿಲ್ಲ ಇನ್ನೂ. ಇದಕ್ಕೆಲ್ಲ ಹ್ಯಾಂಡ್ ಕೊಡಬೇಕು, ಹಿಂಗೆ ತೆಗಿಯೋಕ್ಕೆ, ಓಪನ್ ಮಾಡೋಕ್ಕೆ ಕೊಟ್ಟಿಲ್ವಲ್ಲ, ಅದಕ್ಕೆ ಬರ್ತಾ ಇಲ್ಲ.
ಏನು ಕೊಟ್ಟಿಲ್ಲ, ಬರುತ್ತೆ.
ಬನ್ನಿ, ಹೆಂಗೆ ತೆಗೆಯೋದು? ಓ, ಮೇಲಿಂದ ತೆಗಿಬೇಕಾ ಹಿಂಗೆ? ಇಲ್ಲ ಇಲ್ಲ, ನಾನು ಟ್ರೈ ಮಾಡ್ತೀನಿ. ಎಲ್ಲಿ ನಾನು ಟ್ರೈ ಮಾಡ್ತೀನಿ. ನಾನು ತೆಗಿಯಕ್ಕೆ ಮಾಡ್ತೀನಂತೆ, ಆದರೆ ಬರ್ತಾ ಇಲ್ಲ ಗಾಯ್ಸ್. ನೋಡೋಣ ಅಂತ ಬರ್ತಾ ಇಲ್ಲ. ನೀವೇ ತೆಗೀರಿ ನೋಡೋಣ. ನಾನು ತೆಗಿತೀನಿ ನೋಡೋಣ ಅಂತ ಅಂದೆ, ಆದರೆ ನನಗೆ ಬರ್ತಾ ಇಲ್ಲ ಅದು. ನೋಡಿ, ಓ ನವೀನ್ ತೆಗೆದ್ಬಿಟ್ರು. ಇದು ಈ ಥರ ಬಂದಿದೆ. ಇಲ್ಲಿ ಏನಾದರೂ ಬುಕ್ಸು ಏನಾದ್ರು ಸ್ಟಡಿ ಮಾಡೋಕ್ಕೆ ಏನಾದರೂ ಇಟ್ಕೋಬೇಕು. ಇಲ್ಲಿ ಅಕ್ಕಪಕ್ಕದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಏನೋ ಅಂದ್ಕೋಬೇಡಿ. ಸ್ವಲ್ಪ ಕತ್ಲೆನೂ ಕೂಡ ಇದೆಯಲ್ವಾ, ಹಾಗಾಗಿ ಇದೊಂದು ರೂಮು. ಈಗ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಬಂದರೆ ಇಲ್ಲೊಂದು ಎಲ್ಲ ವುಡ್ ಕಲರೇ ಇರೋದು, ವುಡ್ಡಲ್ಲೇ ಎಲ್ಲ ಮಾಡಿಸಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನವೀನ್ ತೆಗೀರಿ ನೋಡೋಣ. ನವೀನ್ ತೆಗಿತಾ ಇದ್ದಾರೆ. ಹೇಳಿ ನವೀನ್, ಮಾತಾಡಿ ನವೀನ್, ಏನಾದರೂ ಜೋರಾಗಿ ಜೋರಾಗಿ ಮಾತಾಡಬೇಕು, ಮೆತ್ತಗೆ ಮಾತಾಡೋಂಗಿಲ್ಲ.
ಅದೇ ನೀನೇ ಎಕ್ಸ್ಪ್ಲೈನ್ ಮಾಡ್ಕೊ.
ಓಕೆ ಗೈಸ್, ಇದು ಮಾಡಿದ್ದಾರೆ, ಇನ್ನೂ ಕೂಡ ಫಿನಿಶಿಂಗ್ ಆಗಿಲ್ಲ. ಈ ಥರ ಅಕ್ಕವ್ರ ಮನೆಯದು ವಾರ್ಡ್ರೋಬ್ ಕೆಲಸ ನಡೀತಾ ಇದೆ. ಫಿನಿಶಿಂಗ್ ಎಲ್ಲ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲೂ ಕೂಡ ಏನಾದರೂ ಬುಕ್ಸ್ಗಳು ಏನಾದರೂ ಥಿಂಗ್ಸ್ಗಳು ಇಟ್ಕೊಳ್ಳೋಕ್ಕೆ ಈ ಥರ ಮಾಡ್ಕೊಂಡಿದ್ದಾರೆ.
ಇಲ್ಲಿ ಜಾಗ ಇತ್ತು ಅಂದ್ಬಿಟ್ಟು ಇಲ್ಲೊಂದು ಚಿಕ್ಕದಾಗಿ ಕನ್ವರ್ಟ್ ಮಾಡಿ ಸಿಂಗಲ್ ಡೋರು ಬುಕ್ಸು ಏನೋ ಥಿಂಗ್ಸ್ಗಳಿದ್ರೆ ಇಟ್ಕೊಳ್ಳೋಕ್ಕೆ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಜಾಗ ಇದೆಯಲ್ವಾ, ಫೇಶ್ ಇದೆಯಲ್ವಾ, ಅದಕ್ಕೋಸ್ಕರ ಯಾಕೆ ಜಾಗನ ವೇಸ್ಟ್ ಮಾಡಬೇಕು ಅಂತ ಹೇಳಿ ಈ ಥರ ಮಾಡ್ಕೊಂಡಿರೋದು.
ಹ್ಞೂ.
ಫುಲ್ಲು ಇದು ನೋಡಿರ್ಬೋದು ಬಾಲ್ಕನಿದು. ಇದಂತೂ ನನಗೆ ಸಖತ್ ಇಷ್ಟ ಆಯಿತು, ಸೂಪರಾಗಿದೆ ಗಾಯ್ಸ್. ಇದು ಬಂದು ಅಲ್ಲಿ ಥರನೇ ಸೇಮ್ ಡ್ರೆಸ್ಸಿಂಗ್ ರೂಮ್ ಇದು. ಇಲ್ಲಿ ವಾಶ್ರೂಮು, ಸ್ನಾನ ಮಾಡಿ ಬಂದ ತಕ್ಷಣವೇ ಇಲ್ಲೇ ನೀಟಾಗಿ ರೆಡಿ ಆಗೋದು. ನವೇ ಏ ಬನ್ನಿ ಇಲ್ಲಿ ಒಂದು ಸ್ವಲ್ಪ. ನಾವು ಹೊರಟೆ ಹೋಯ್ತಾರೆ ಗಾಯ್ಸ್, ನಾನು ಕೂಗ್ತಾ ಇರ್ತೀನಿ, ಪಡ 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 ಅಂತ ಹೊರಟೋಯ್ತಾರೆ. ಇದನ್ನೊಂಚೂರು ಓಪನ್ ಮಾಡಿ ನಿಮಗೆ ತೋರಿಸೋಣ ಅಂತ ಬಂದೆ ಗಾಯ್ಸ್. ನೋಡಿ ಈ ಥರ ಫೋನ್ ಇಟ್ಕೊಳ್ಳಿ ಅಂದರೆ, ವೀಡಿಯೋ ಮಾಡ್ತೀನಿ ಅಂದರೆ ಇಟ್ಕೊಳ್ಳೋದೇ ಇಲ್ಲ, ಹೊರಟೆ ಹೋಗ್ತಾರೆ. ಇದೊಂದು ಎಲ್ಲ ವುಡ್ಡಲ್ಲೇ ಬಂದಿರೋದು, ತುಂಬ ಚೆನ್ನಾಗಿದೆ ವುಡ್ ಕಲರು ಅಲ್ವಾ. ಇದೆಲ್ಲ ನಾವೇ ಸೆಲೆಕ್ಷನ್ ಮಾಡಿದ್ದಲ್ವಾ, ನಾವೇ ಇದನ್ನೆಲ್ಲ ಸೆಲೆಕ್ಟ್ ಮಾಡಿದ್ದು. ಈ ಥರ ಅಕ್ಕವ್ರ ಮನೆಯದು ವಾರ್ಡ್ರೋಬ್ ಕೆಲಸ ನಡೀತಾ ಇದೆ. ಹೊರಗಡೆ ಫುಲ್ ಬಾಲ್ಕನಿ ಯಾವ ಥರ ಇದೆ ಅಂದರೆ ನೋಡಿ, ನವೀನ್ ನಿಂತಿದ್ದಾರೆ, ಸಖತ್ತಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾಯಿ ನಮ್ಮ ಚಿಂಟು ಬೊಗಳುತ್ತಾ ಇದ್ದಾನೆ, ತೋರಿಸ್ತೀನಿ ಬನ್ನಿ.
ಎಲ್ಲ ಚಿಂಟು, ಏ ಚಿಂಟು ಹೊರ್ಟೋದ ನೋಡಿ. ಇಲ್ಲಿ ಪಕ್ಷಿಗಳು ಕಿಪಿ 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 ಪಿ ಅಂತಾವೆ. ಗೈಸ್, ಇಷ್ಟು ಕೆಲಸ ನಡೀತಾ ಇದೆ, ಇನ್ನೂ ಕೂಡ ಫಿನಿಶಿಂಗ್ ಆಗಿಲ್ಲ. ಫಿನಿಶಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆವಾಗಲೂ ಕೂಡ ನಾನು ನಿಮಗೆ ಪೂರ್ತಿ ವಿಡಿಯೋನ ಮಾಡಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಏನೇನು ನಡೀತಾ ಐತೆ, ಎಷ್ಟು ಕೆಲಸ ನಡೀತಾ ಐತೆ ಅಂತ ನಾನು ನಿಮಗೆ ತೋರಿಸಿರೋದು. ಇಲ್ಲೂ ಕೂಡ ಮಾಡಿಸ್ತಾ ಇದ್ದಾರೆ ಕಬೋರ್ಡ್ಗಳು, ಏನಾದರೂ ಇಟ್ಕೊಳ್ಳೋಕ್ಕೆ, UPS ಆ ಥರ ಏನಾದರೂ ಇಟ್ಕೊಳ್ಳೋಕೆ ಬೇಕಾಗುತ್ತೆ ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ಫುಲ್ ಮೇಲ್ಗಡೆ.
ನಮ್ಮೂರು ಸ್ಕೂಲ್.
ಹಾಂ, ಏನ
ಏನಿಲ್ಲ.
ಅದೇನೋ ಅಂದ್ರಲ್ಲ? ಹಾಂ.
ಗೃಹ ಪ್ರವೇಶಕ್ಕೆ ಕ್ಲೀನ್ ಮಾಡಂಗಿಲ್ಲ.
ಹಾಂ, ಯಾಕೆ ಕ್ಲೀನ್ ಮಾಡೋಂಗಿಲ್ಲ? ಗೃಹ ಪ್ರವೇಶಕ್ಕೆ ಕ್ಲೀನ್ ಮಾಡಬೇಕು. ಗಾಯ್ಸ್, ಮೇಲೆ ಹೋಗೋಣ, ಮೇಲೆ ಯಾವ ಥರ ಬಂದಿದೆ ಅಂತ ನೋಡೋಣ. ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ತೋರಿಸ್ತಾ ಇರೋದು, ಪೂರ್ತಿ ಏನು ಅಷ್ಟು ಕ್ಲಿಯರಾಗಿ ತೋರಿಸ್ತಾ ಇಲ್ಲ ನಿಮಗೆ. ಯಾಕೆಂದರೆ ಇನ್ನೂ ಕೆಲಸ ಬಾಕಿ ಇದೆ. ಮುಗಿದ ಮೇಲೆ ಎಲ್ಲ ನೀಟಾಗಿ ತೋರಿಸೋಣ. ಫುಲ್ ಮೇಲೆ ಬಂದ್ವಿ ಇವಾಗ. ಇಲ್ಲಿ ಯಾವುದೇ ಥರ ವಾರ್ಡ್ರೋಬ್ ಕೆಲಸ ನಡೆದಿಲ್ಲ, ಇಷ್ಟು ಮಾತ್ರ ಆಗಿದೆ. ಬಾಕ್ಸ್ಗಳು ಮಾತ್ರ ಕೂರಿಸಿದ್ದಾರೆ, ಇದಕ್ಕೆ ಡೋರ್ ಗೀರ್ ಏನು ಕೂರಿಸಿಲ್ಲ, ಇಷ್ಟು ಮಾತ್ರ ಕೂರಿಸಿರೋದು. ಈ ಫುಲ್ ಎಲ್ಲ ಖಾಲಿ ಖಾಲಿನೇ ಇದೆ, ಇಲ್ಲಿ ಏನು ಮಾಡಿಸಿಲ್ಲ. ಅಂದರೆ ಅಕ್ಕ ಇಲ್ಲಿ ಅಷ್ಟೇನು ಮಾಡಿಸಲ್ಲ, ಸಿಂಪಲಾಗಿ ಏನಾದರೂ ಇಟ್ಕೊಳ್ಳೋಕ್ಕೆ ಥಿಂಗ್ಸ್ ಆ ಥರ ಏನಾದರೂ ಬೇಕಂದರೆ ಮಾತ್ರ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಳ್ಳೋಣ, ಸಾರಿ ಇಟ್ಕೊಳ್ಳೋಣ ಅಂತ ಹೇಳಿ ಅದು ರೂಮನ್ನ ಮಾಡಿಸ್ಕೊಂಡಿರೋದು ಅಷ್ಟೇ. ಮೇಲೆ ಬಂದೆ ಅಲ್ವಾ, ಸುಸ್ತಾಗ್ತಾ ಇದೆ. ಇಷ್ಟು ಅಕ್ಕವ್ರ ಮನೆ ಕೆಲಸ ನಡೀತಾ ಇರೋದು, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಅಯ್ಯಪ್ಪ, ಎಷ್ಟು ದಿನ ಆಯಿತು ಗೊತ್ತಾ ಕೆಲಸ ಸ್ಟಾರ್ಟ್ ಮಾಡಿ. ಅಂದರೆ ಬೇಗ ಅಲ್ವಾ ನಮಗೆ ಗೋಡೆಗಳೆಲ್ಲ ಕಟ್ಬಿಡ್ಬೋದು, ಆದರೆ ಏನೋ ಆಮೇಲೆ ಆಮೇಲೆ ವಾರ್ಡ್ರೋಬ್ ಕೆಲಸ, ಪೇಂಟಿಂಗು, ಟೈಲ್ಸು ಆ ಕೆಲಸನೇ ನಿಧಾನ ಆಗೋದು ಅಲ್ವಾ ನವಿ?
ಹ್ಞೂ.
ಹಾಂ, ಮಾತಾಡಿ ಜೋರಾಗಿ.
ವಾರ್ಡ್ರೋಬೇ ಲೇಟ್ ಆಗುತ್ತೆ. ವಾರ್ಡ್ರೋಬ್ ಆದರೆ ಬಾಕಿ ಎಲ್ಲ ಬೇಗ.
ವಾರ್ಡ್ರೋಬ್ ಕೆಲಸ ಅಂತೂ ನಿಧಾನ ಅಂತೆ. ನೋಡ್ತಾ ಇರ್ಬೋದು ನೀವು, ಇಷ್ಟು ಕೆಲಸ ಆಗಿದೆ. ಇಲ್ಲೂ ಕೂಡ ಎಲ್ಲ ಚೆನ್ನಾಗಿದೆ. ಆಗಲೇ ಹೇಳಿದ್ನಲ್ಲ ನಿಮಗೆ, ಈ ಥರ ಬಂದಿದೆ ಅಕ್ಕವ್ರ ಮನೆ ವಾರ್ಡ್ರೋಬ್ ಕೆಲಸ. ನಾನು ನಿಮಗೆ ಇನ್ನೊಂದು ದಿನ ಮತ್ತೆ ಇನ್ನಷ್ಟು ಯಾವ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ ಅಂತ ಬಂದು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಓಕೆ, ಇವಾಗ ಇಲ್ಲಿಗೆ ಸಾಕು.
ಓಕೆ ಗಾಯ್ಸ್, ಬಂದು ನಾನು ಅಕ್ಕವ್ರ ಮನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಂಜೆ ಪೂಜೆ ಕೆಲಸ ಅದು ಇದು ಅಂತ ಹೇಳಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇವಾಗ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮನೆ ಕೂಡ ಕ್ಲೀನ್ ಎಲ್ಲ ಮಾಡಿ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಬಾಯ್ ಹೇಳಲೇ ಇಲ್ವಲ್ಲ ನಾನು, ಅದಕ್ಕೋಸ್ಕರ. ಮಕ್ಕಳು ಕೂಡ ಅಲ್ಲೇ ಮನಿಕ್ಕೊಬಿಟ್ರು, ನವೀನ್ ಕೂಡ ಮಲಗ್ಬಿಟ್ಟಿದ್ದಾರೆ. ಅದೇ ಹೇಳಿದ್ನಲ್ಲ, ರಾತ್ರಿ ಲೇಟಾಗಿ ಬಂದರು, ಹಾಸನಾಂಬೆ ದೇವ್ರನ್ನ ನೋಡಿಕೊಂಡು ಆ ತಾಯಿ ದರ್ಶನ ಎಲ್ಲ ಮಾಡಿಕೊಂಡು ಲೇಟಾಗಿ ಬಂದಿದ್ದಾರೆ. ಹಾಗಾಗಿ ಬೆಳಗ್ಗೆ ನಾವು ಅಕ್ಕೋರ ಮನೆಗೆಲ್ಲ ಹೊರಟೋದ್ವಲ್ಲ, ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ದಿದ್ರು. ಹಾಗಾಗಿ ನಾನು ಬೇಗನೆ ಮಲ್ಕೋತೀನಿ ಅಂತ ಹೇಳಿ ಮಲ್ಕೊಬಿಟ್ಟಿದ್ದಾರೆ. ಬಂದು ಅಕ್ಕೋರ ಮನೆಯಿಂದ ಸ್ವಲ್ಪ ರೈಟಿಂಗ್ ವರ್ಕ್ ಇತ್ತು, ಅವರು ರೈಟಿಂಗ್ ವರ್ಕ್ ಮಾಡ್ತಾಯಿದ್ರು. ಇನ್ನೇನೋ ಕೂಡ ಅವರು ಮಲ್ಗೋಕ್ಕೆ ಟೈಮ್ ಆಗಲಿಲ್ಲ. ನಾನು ಕೂಡ ಅಡುಗೆ ಕೆಲಸ ಎಲ್ಲ ಇತ್ತಲ್ಲ, ಮಧ್ಯಾಹ್ನ ಹಾಗೆ ಸಾಂಬಾರಿಗೆ ಹುಳ್ಳಿಕಾಳು ಹುರಿತಿದ್ನಲ್ಲ, ಸಾಂಬಾರೆಲ್ಲ ಮಾಡಿಟ್ಟೋಗಿದ್ದೆ. ಬಂದು ಅನ್ನ ಮುದ್ದೆ ಮಾಡಿ ಪಾತ್ರೆ ಎಲ್ಲ ಇತ್ತು, ಯಾಕೆಂದರೆ ಮಕ್ಕಳು ಡಬ್ಬಿ ಎಲ್ಲ ಇತ್ತಲ್ಲ, ಅದೆಲ್ಲ ತೊಳೆದಿಟ್ಟು ಮುಖ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪ ಎಲ್ಲ ಹಚ್ಚಿ ಎಲ್ಲ ಆದಮೇಲೆ ಅನ್ನ ಮುದ್ದೆ ಮಾಡಿ ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರೊಳಗೆ ಇಷ್ಟೊತ್ತು ಆಗೇ ಹೋಯಿತು. ಸಣ್ಣ ಪುಟ್ಟ ಅದು ಇದು ಕೆಲಸ ಇದ್ದೇ ಇರುತ್ತಲ್ವ, ಹಾಗಾಗಿ ಇತ್ತು. ನಾನು ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ take care, bye bye, good night, love you all.